ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ನಾವು ಚಿಕ್ಕವರಿದ್ದಾಗ ಕಡಲೆಪುರಿ ಅಥವಾ churmuri undi ಅಂತ ತಿಂತಿದ್ದೀವಿ, ಎಲ್ಲರಿಗೂ ತುಂಬಾ ಇಷ್ಟ. ಇವತ್ತು ಅದೇ ಚುನ್ಮುರಿ ಉಂಡೆಯನ್ನು ನಾನು ಕುಕ್ಕರ್ನಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಸಿಂಪಲ್ ಅದ್ರಿ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಫಸ್ಟ್ ನಾನಿಲ್ಲಿ ಬೆಳಗಾವಿ ಚುನ್ಮುರಿಯನ್ನು ತೊಗೊಂಡಿದ್ದೀನಿ ನೋಡಿ. ಇದನ್ನು ಸ್ವಚ್ಛ ಮಾಡಿಬಿಟ್ಟನೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪಿನ ಅಂಶ ಇರ್ತದೆ ರೀ. ಸೊ ಇದು ಗಟ್ಟಿ ಚುನ್ಮುರಿ ಬರ್ತದೆ. ನಿಮ್ಮ ಕಡೆ ಯಾವ ರೀತಿ ಚುನ್ಮುರಿ ಅದಲ್ಲ ಅದನ್ನು ತೊಗೋರಿ. ಇನ್ನೊಂದು ರೀತಿನೂ ಇರ್ತದೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಅಥವಾ ಬಿಜಾಪುರ ಕಡೆ ಇದು ಗೊಳ್ಳು ಚುನ್ಮುರಿ ಅಂತ ಬರ್ತದೆ. ಇದಕ್ಕೆ ಉಪ್ಪಿನ ಅಂಶ ಇರೋದಿಲ್ಲ ರೀ. ಇದನ್ನು ಸ್ವಚ್ಛ ಮಾಡಿ ತೊಗೊಂಡಿದ್ದೀನಿ. ನಾನು ಇವತ್ತು ಆ ಗಟ್ಟಿ ಚುನ್ಮುರಿಯಿಂದನೇ ಉಂಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಕಡೆ ಯಾವುದಾದ ಅದನ್ನು ತಗೋರಿ. ಅನ್ಕತಕ್ಕ ಅದನ್ನು ಸೈಡಿಗೆ ಇಟ್ಟೀನಿ. ಇಲ್ಲಿ ಒಂದು ಬಟ್ಲಾಗಷ್ಟು ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಆರ್ಗ್ಯಾನಿಕ್ ಬೆಲ್ಲವನ್ನು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಪೀಸ್ಗಳು ಒಂದು ಚೂರೂ ಇರಬಾರ್ದ್ರಿ, ಇಲ್ಲಂದ್ರೆ ಚಾಕುದಿಂದ ಹೆರಚಿಬಿಟ್ಟನು ತಗೋರಿ ನೀವು. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ತುಪ್ಪನ ಹಾಕಿದ್ದೀನಿ. ಈಗ ಇದನ್ನು ಡಬ್ಬದಲ್ಲಿ ಹಾಕೊಂಡಿದ್ದೀನಿ, ಮುಚ್ಚಿದ್ದೀನಿ ರೀ. ಈಗ ಇದನ್ನು ಸ್ಟೀಮ್ ಮಾಡ್ಕೊಳಕ್ಕಿದ್ದೀನಿ ರೀ. ನಾನು ಕುಕ್ಕರಲ್ಲಿ ಆಲ್ರೆಡಿ ನೀರನ್ನು ಕಾಯ್ಲಿಕ್ಕೆ ಇಟ್ಟಿನಿ ಒಂದು ಗ್ಲಾಸ್ ಆಗಷ್ಟ. ನೋಡಿ, ಸ್ಟೀಮ್ ಮಾಡೋಕೆ ನೀವು ಕಡಾಯಿಯಲ್ಲಿ ಮಾಡ್ತಿದ್ರೆ ಈ ರೀತಿ ಇತ್ತಂದ್ರೆ ಇದನ್ನ ತಗೋರಿ. ಇದು ಕುಕ್ಕರ್ನಲ್ಲಿ ಏನು ಹೋಗೋದಿಲ್ಲ. ಅದಕ್ಕೆ ನಾನು ಕಡಾಯಲ್ಲಿ ಮಾಡ್ತಿದ್ರೆ ಅದನ್ನು ಯೂಸ್ ಮಾಡಿರಿ, ನಡೀತದ. ನೋಡಿ, ನಾನು ಒಂದು ಡಬ್ಬನೇ ಡಬ್ ಹೊಡೆದಿದ್ದೀನಿ. ಅದ್ರ ಮೇಲೆ ಈ ಡಬ್ಬನ ಇಟ್ಟು ಇದನ್ನ ಮುಚ್ಚಿ ನೋಡಿ, ಇದನ್ನ ಮುಚ್ಚಿ ನಾನು ಹೈ ಫ್ಲೇಮ್ದಲ್ಲಿ ಇಟ್ಟನೆ 10 ಸೀಟಿಯನ್ನು ತೊಗೊಂಡಿದ್ದೀನಿ. ಇದು ಸೀಟಿಯಾಗಿ ಕುಕ್ಕರ್ ಬರಲಿ ರೀ ಅನ್ಕತಕ. ನೋಡಿ, ನಾನಿಲ್ಲಿ ದೊಡ್ಡ ಬುಟ್ಟಿಯನ್ನೇ ತೊಗೊಂಡೀನಿ. ಇದರಲ್ಲಿ ನಾನು 4 ಬಟ್ಲಾಗಷ್ಟ ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಬೆಳಗಾವಿ ಚುನ್ಮುರಿಯನ್ನು ತೊಗೊಂಡಿದ್ದೀನಿ ನೋಡ್ರಿ. 4 ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಸ್ವಲ್ಪ ಹುರಿದು ಬಿಟ್ಟು ತೊಗೋತೀನಿ ರೀ. ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಬೇಗನೆ ಏನಾಗ್ಬಿಡ್ತದ ಅವು ಚುನ್ಮುರಿ ಎಲ್ಲ ಸೀದೋಗ್ತಾವ ಅಥವಾ ಹೊತ್ತಿ ಬಿಡ್ತಾವ್ರಿ ಅವು. ನೋಡಿ, ಚುನ್ಮುರಿ ಆಲ್ರೆಡಿ ಕ್ರಿಸ್ಪಿ ಇರ್ತಾವ. ಈ ರೀತಿ ಸ್ವಲ್ಪನೇ ಹುರ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಉಂಡೆ ಚೆನ್ನಾಗಿ ಬರ್ತಾವೆ ನೋಡ್ರಿ. ಆ ತಿನ್ನು ಮುಂದೆ ಬಾಯಾಗ ಕ್ರಿಸ್ಪಿನೆಸ್ ಇತ್ತಂದ್ರೆ ಚೆನ್ನಾಗಿ ಬರ್ತಾವೆ. ನಾನು 2 ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿ ಅನ್ಕತಕ ಅದೇ ಬುಟ್ಟಿಯಲ್ಲಿ ಅನ್ಕತಕ ಸೈಡಿಗೆ ಇಟ್ಟೀನಿ ರೀ. ಈಗ ಕುಕ್ಕರು ಬಂದದ ನೋಡ್ರಿ. ನೋಡ್ರಿ, ತುಂಬ ಬಿಸಿ ಅದ. ಸ್ವಲ್ಪ ಹುಷಾರಾಗಿ ಬಟ್ಟೆಯನ್ನು ನೀಟಾಗಿ ಹಿಡಿದು ಬಿಟ್ಟನೆ ತೆಗೀರಿ. ಮತ್ತು ಸ್ವಲ್ಪ ಡಬ್ಬ ಮುಚ್ಚಳ ಲೂಸ್ ಇರ್ಬೇಕು, ಅಂಥ ಡಬ್ಬನ ತಗೋರಿ ನೀವು. ನೋಡಿ, ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹೈ ಫ್ಲೇಮ್ದಲ್ಲೇ 10 ಸೀಟಿಯನ್ನು ತೊಗೊಂಡಿದ್ದೀನಿ ನೋಡ್ರಿ ನಾನು. ನೋಡಿ, ಈಗ ಇದನ್ನು ಆ ಚುನ್ಮುರಿಗೆ ಹಾಕು ನೋಡ್ರಿ. ನೋಡಿ, ಯಾವುದೇ ರೀತಿ ಬೆಲ್ಲ ಚಿಕ್ಕ ಚಿಕ್ಕ ಪೀಸ್ಗಳು ಉಳಿಲಾರ್ದಂಗೆ ನೀಟಾಗಿ ಬೆಲ್ಲನ ಹೆರ್ಚಿಬಿಟ್ರೆ ತಗೋತ ಹೇಳೀನಿ ನೋಡ್ರಿ. ಈಗ ಆ ಚುನ್ಮುರಿಗೆ ಹಾಕೊಂಡ್ಮೇಲೆ ಬೇಗನೆ ಮಿಕ್ಸ್ ಮಾಡ್ಕೋರಿ. ಪಟ ಪಟ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲ ಅಂತಂದ್ರೆ ಅದು ಬೆಲ್ಲ ಗಟ್ಟಿ ಆಗಿಬಿಡ್ತದೆ, ಒಂದೊಂದು ಚುನ್ಮುರಿಗೆ ಅಂಟ್ಕೊಳ್ಳೋದಿಲ್ಲ. ಬಿಸಿ ಇರುವಾಗ ತುಂಬ ಬಿಸಿ ಇರ್ತದೆ ರೀ. ಆದಷ್ಟು ಹುಷಾರಾಗಿನೇ ನೋಡಿ, ಆ ಡಬ್ಬ ಹಿಡಿಯೋ ಮುಂದನೂ ಆಯಿತು, ಆಮೇಲೆ ಈ ಬೆಲ್ಲದ ಪಾಕ ಹಾಕೋ ಮುಂದನೂ ಹುಷಾರಾಗಿನೇ ಬಿಸಿ ಇರ್ತದೆ, ನೋಡ್ಬಿಟ್ಟು ಹಾಕೋರಿ. ನೋಡ್ರಿ, ಈಗ ಇದನ್ನು ನೋಡಿ, ಒಬ್ಬೊವ್ರಿಗೆ ಪಾಕ ಬರೋದು ಗೊತ್ತಾಗಲ್ಲ, ನಮ್ಗೆ ಉಂಡೆ ಯಾವಾಗ ಮಾಡ್ಬೇಕು, ಆ ಚುನ್ಮುರಿಗೆ ಯಾವಾಗ ಹಾಕ್ಬೇಕನ್ನೋ ಗೊತ್ತಾಗಲ್ಲ ಅನ್ನೋರು ಈ ಟ್ರಿಕ್ಕನ್ನು ಬಳಸ್ರಿ ತುಂಬ. ನೋಡ್ರಿ, ಕೈಗೆ ತುಪ್ಪ ಅದು ಏನು ಹಚ್ಕೊಬೇಡ್ರಿ, ತುಪ್ಪ ಎಣ್ಣೆ. ನೀವು ನೀರು ತುಂಬ ಸುಡ್ತಿರ್ತದ್ರಿ, ಸ್ವಲ್ಪ ಹುಷಾರಾಗಿ ಕೈಗೆ ಎಲ್ಲ ಟೈಮನ್ನು ಪ್ರತಿ ಉಂಡೆಗೂ ನೀವು ನೀರನ್ನು ಹಚ್ಚಿಬಿಟ್ಟನೆ ಈ ಉಂಡೆಯನ್ನು ಕಟ್ಟಬೇಕು ನೋಡ್ರಿ. ತುಂಬ ಬಿಸಿ ಅದ್ರಿ ಇದು, ತುಂಬ ಸುಡಾತದ. ಆ ಬೆಲ್ಲದ ಪಾಕ ತುಂಬಾ ಬಿಸಿ ಇರ್ತದೆ ರೀ. ನೋಡಿ, ಕೈಗೆ ಎವ್ರಿ ಟೈಮ್ ನೀವು ನೀರು ಹಚ್ಕೊಂಡ್ಬಿಟ್ರೆ ಉಂಡೆಯನ್ನು ಬೇಗನೆ ಕಟ್ಕೋಬೋದು ನೋಡ್ರಿ. ನೋಡ್ರಿ, ತುಂಬ ಬಿಸಿ ಅದ. ನಾನೇನು ಸಣ್ಣ ಸಣ್ಣ ಸೈಜದೆಲ್ಲ ದೊಡ್ಡ ದೊಡ್ಡ ಉಂಡೆಯನ್ನೇ ಕಟ್ಟಿದ್ದೀನಿ ನೋಡ್ರಿ. ನಿಮಗೆ ಯಾವ ಸೈಜದ್ ಬೇಕೋ ನೀವು ಆ ರೀತಿ ಉಂಡೆಗಳನ್ನ ಮಾಡ್ಕೋಬೋದು ನೋಡ್ರಿ. ತುಂಬ ಸಿಂಪಲ್ ಅದ್ರಿ. ನಮಗೆ ಪಾಕ ಬರಲ್ಲ ಅಥವಾ ನಮ್ಮ ಪಾಕ ಕೆಡ್ತದ ಅನ್ನೋರು ನೀವು ಯಾವಾಗ ಹಾಕ್ಬೇಕನ್ನೋ, ಬೆಲ್ಲದ ಪಾಕ ಯಾವಾಗ ಬರ್ತದೆ, ಚುರುಮುರಿ ಯಾವಾಗ ಹಾಕ್ಬೇಕನ್ನೋದು ನಮ್ಗೆ ಗೊತ್ತಾಗಲ್ಲ ಅನ್ನೋರು ಇದನ್ನು ಕುಕ್ಕರ್ನಲ್ಲಿ ಈ ರೀತಿ ಮಾಡಿಕೊಂಡು ಪರ್ಫೆಕ್ಟಾಗಿಯೇ ಕಡಲೆಪುರಿ ಅಥವಾ ಚುನ್ಮುರಿ ಉಂಡೆಯನ್ನು ಮಾಡ್ಬೋದು ನೋಡಿ. ನಾನು ಆಲ್ರೆಡಿ 5 ಉಂಡೆಯನ್ನು ಮಾಡಿ ತೋರಿಸಿದ್ದೀನಿ, ಉಳಿದಿದ್ದನ್ನು ರೆಡಿ ಮಾಡ್ಕೋತೀನಿ ರೀ. ಆದರೂ ಏನು ಹೇಳ್ತಿರ್ತೀನಿ, ತುಂಬ ಬಿಸಿ ಇರ್ತದೆ ರೀ. ಎವ್ರಿ ಟೈಮ್ ಕೈಗೆ ನೀರು ಹಚ್ಚಿಬಿಟ್ಟನೆ ಉಂಡೆಯನ್ನು ಮಾಡ್ಕೋರಿ. ಪಟ ಪಟಾನೇ ಮಾಡ್ಕೋಬೇಕ್ರಿ. ಮತ್ತು ಇದು ಬೆಲ್ಲ ಇದೆಲ್ಲ ಆರ್ತಂದ್ರೆ ಮತ್ತೆ ಉಂಡೆ ಕಟ್ಟೋಕ್ಕಾಗಲ್ಲ ನೋಡಿರಿ. ಇದನ್ನು ಈಗ ನಾನು ಏನು ಮಾಡ್ತೀನಿ, ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ಇಷ್ಟು ಉಂಡೆ ಆಗ್ಯಾವ ನೋಡ್ರಿ, 4 ಬಟ್ಲು ಚುನ್ಮುರಿ ಎಷ್ಟು ಪರ್ಫೆಕ್ಟಾಗಿ ಬಂದವ್ರಿ ಮತ್ತು ಎಷ್ಟು ಈಸಿ ಅದ ನೋಡ್ರಿ ಮೆಥಡ್ನು. ನೋಡಿ ನೋಡಿರಿ ಎಷ್ಟು ಚೆನ್ನಾಗಿ ನಾನು ದೊಡ್ಡ ದೊಡ್ಡ ಸೈಜದ ಉಂಡೆನೇ ಮಾಡ್ಕೊಂಡಿದ್ದೀನಿ. ಆ ಚುರುಮುರಿ ಹುರಿಯೋ ಮುಂದೆ ಲೈಟ್ Sweet ಇರ್ತದೆ ರೀ. ಆ ಕ್ರಿಸ್ಪಿನೆಸ್ದಿಂದ ಉಂಡೆ ತುಂಬಾ ಚೆನ್ನಾಗತ್ತವ್ರಿ. ನಿಮಗೆ ಯಾರಿಗೆ ಈ ಕಡಲೆಪುರಿ ಅಥವಾ churmuri undi ಫೇವ್ರೇಟ್ ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮಕ್ಕಳಿಗೆ ಈ ರೀತಿ ಮಾಡಿ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಡ್ರಿ. ಈ churmuri undi recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆಯ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.